ತಮ್ಮ ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪಂಜಾಬ್ ಮತ್ತು ಹರಿಯಾಣ ಗಡಿಗಳಲ್ಲಿ ಪ್ರತಿಭಟನೆ ನಡೆಸುತ್ತಿರುವ ರೈತರೊಂದಿಗೆ ಕೇಂದ್ರದ ಕೆಲ ಸಚಿವರು ನಿನ್ನೆ ಸಂಜೆ ಚಂಡೀಗಢದಲ್ಲಿ ನಾಲ್ಕನೇ ಸುತ್ತಿನ ಸಂಧಾನ ಸಭೆ ನಡೆಸಿದರು. ಕೇಂದ್ರ ಕೃಷಿ ಸಚಿವ ಅರ್ಜುನ್ ಮುಂಡಾ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಕೇಂದ್ರ ಸಚಿವರಾದ ಪಿಯೂಷ್ ಗೋಯಲ್, ನಿತ್ಯಾನಂದ ರಾಯ್, ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಮಾನ್ ಹಾಗೂ ರೈತ ಪ್ರತಿನಿಧಿಗಳಾಗಿ ಜಗಜೀತ್ ಸಿಂಗ್ ದಲ್ವಾಲಾ, ಸರ್ವಾನ್ ಸಿಂಗ್ ಪಧೇರ್ ಮತ್ತು ಜರ್ನೇಲ್ ಸಿಂಗ್ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಕೇಂದ್ರ ಸಚಿವರು ನಾಲ್ಕು ಬೆಳೆಗಳ ಕನಿಷ್ಠ ಬೆಂಬಲ ಬೆಲೆಯ ಮೇಲೆ ಐದು ವರ್ಷಗಳ ಗುತ್ತಿಗೆಯ ಬಗ್ಗೆ ರೈತರ ಮುಂದೆ ಪ್ರಸ್ತಾವನೆ ಇಟ್ಟರು. ಇದಕ್ಕೆ ಪ್ರತಿಕ್ರಿಯಿಸಿದ ರೈತ ಪ್ರತಿನಿಧಿಗಳು ಈ ಪ್ರಸ್ತಾವನೆ ಕುರಿತಂತೆ ಎಲ್ಲಾ ಜನರೊಂದಿಗೆ ಚರ್ಚಿಸಿ ತಮ್ಮ ನಿರ್ಧಾರ ತಿಳಿಸುವುದಾಗಿ ಕೇಂದ್ರ ಸಚಿವರಿಗೆ ಹೇಳಿದರು. ನಾಫೆಡ್ ಮತ್ತು ಎನ್ಸಿಸಿಎಫ್ ಕುರಿತು ಸಹ ಮಾತುಕತೆ ನಡೆಸುವುದಾಗಿ ಕೇಂದ್ರದ ಸಚಿವರು ರೈತರಿಗೆ ತಿಳಿಸಿದರು. ಸಭೆ ಬಳಿಕ ಪಿಯೂಷ್ ಗೋಯಲ್, ಹೊಸ ವಿಚಾರಗಳು ಮತ್ತು ಚಿಂತನೆಗಳೊಂದಿಗೆ ಎರಡೂ ಕಡೆಯಿಂದ ಉತ್ತಮ ಚರ್ಚೆ ನಡೆದಿದೆ. ಪ್ರಧಾನಿ narendra modi ಅವರು ಯಾವಾಗಲೂ ರೈತರ ಹಿತದೃಷ್ಟಿಯಿಂದ ಚಿಂತಿಸುತ್ತಾರೆ ಎಂದು ಹೇಳಿದರು.